ಯಾವ ತಿಂಗಳು? ಆಗಸ್ಟ್. ಆಗಸ್ಟ್ ತಿಂಗಳ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಇದೇ ಜಾಗದಲ್ಲಿದ್ದು. ಆವತ್ತು ಬೆಳ್ತಂಗಡಿಯಿಂದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಂಜುನಾಥನಿಗೆ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಪಾದಯಾತ್ರೆಯಲ್ಲೇ ಬೆಂಗಳೂರು ತನಕ ಹೋದ್ವಿ. ಆಗಸ್ಟ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಎಂಟರ ತನಕ ಹದಿನಾಲ್ಕು ದಿನಗಳ ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ನಾವು ನಿನ್ನೆ ಮೊನ್ನೆ ಎಸ್ ಐ ಟಿನೋ ಇನ್ಯಾವುದೋ ವಿಚಾರ ಬಂದಾಗಲ್ಲ, ಎರಡು ವರ್ಷಗಳ ಹಿಂದೆ ಆವತ್ತು ಸೌಜನ್ಯ ವಿಷಯ ಮುಖ್ಯವಾಗಿ ಈಗ ಹೇಳಿದ್ರಲ್ಲ ಏಳು ಅಂಶಗಳನ್ನ ಇಟ್ಕೊಂಡು ವಿಶೇಷವಾಗಿ ಸೌಜನ್ಯ ತೀರ್ಪು ಬಂದಂತ ಸಂದರ್ಭದಲ್ಲಿ ಹಾಗಾದ್ರೆ ಆರೋಪಿ ಯಾರು ಬೇಗ ಅದರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಆವತ್ತೇ ಮಾಡಿದ್ವಿ. ಇವತ್ತು ಅದರ ನೆನಪಿನಲ್ಲಿ ಸ್ಮರಣೆಯಲ್ಲಿ ಎರಡು ವರ್ಷದ ಎರಡು ವರ್ಷದ ಸ್ಮರಣೆಯಲ್ಲಿ ಮಾಡ್ತಾ ಇದ್ದೀವಿ.
ಒಂದು ವರ್ಷದ ಒಂದು ವರ್ಷ
ಆವತ್ತು ನಾನು ಆ ಹದಿನಾಲ್ಕು ದಿನಗಳ ಕಾಲ ನಾನು ಹಗಲಲ್ಲಿ ಮೌನವ್ರತದಲ್ಲಿದ್ದೆ, ನಾನು ಮಾತಾಡ್ತಾ ಇರಲಿಲ್ಲ. ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂತ ಮತ್ತು ತದನಂತರ ಕಾರ್ಯಾಧ್ಯಕ್ಷರಾದಂತಹ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಈ ವಿಚಾರವನ್ನ ದಾರಿ ಉದ್ದಕ್ಕೂ ಮಾತನಾಡ್ತಾ ಬಂದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಅವರು ಇದೇ ತರದ ಒಂದು ಪಾದಯಾತ್ರೆಯಲ್ಲಿ ಏಳೆಂಟು ತಿಂಗಳ ಹಿಂದೆ ಗುಜರಾತ್ನಲ್ಲಿ ತೀರು ಹೋದ್ರು. ಸೊ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಈ ವಿಚಾರವಾಗಿ ಧರ್ಮಸ್ಥಳದ ಮಂಜುನಾಥಿಗೆ ಹೋಗಿ ಮೊರೆ ಇಡೋಣ. ಮತ್ತೆ ವಿಶೇಷವಾಗಿ ಸೌಜನ್ಯ ಕುಟುಂಬಕ್ಕೆ ಇಷ್ಟೆಲ್ಲ ಎಸ್ ಐ ಟಿ ಆಗಿದೆ, ಎಸ್ ಐ ಟಿ ನಲ್ಲಿ ಸೌಜನ್ಯ ವಿಚಾರವಾಗಿ ಮರು ತನಿಖೆನೇ ಆಗ್ತಾ ಇಲ್ಲ, ಆಗ್ತಿದ್ಯಾ ಇಲ್ವಲ್ಲ? ಹಾಗಾಗಿ ಈಗ ಆ ಕುಟುಂಬಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ ಜೊತೆ ಇದೀವಿ ಅಂತ ಮತ್ತೊಮ್ಮೆ ಹೇಳೋದಕ್ಕೆ ನಮ್ಮ ಎರಡು ವರ್ಷಗಳ ಹಿಂದಿನ ಹೋರಾಟದ ನೆನಪಿನಲ್ಲಿ ಸ್ಮರಣೆಯಲ್ಲಿ ಇವತ್ತು ಇಲ್ಲಿ ಬಂದಿದೆ.
ಕರೆಕ್ಟ್ ಸರ್. ಇದು ಸರ್, ಇದು ತಲೆಬುರುಡೆ ಪ್ರಕರಣಕ್ಕೂ ಮತ್ತು ನಿಮ್ಮ ಈ ಜಾಥಾಗೂ ಮೆರವಣಿಗೆಗೂ ಸಂಬಂಧ ಇಲ್ಲ.
ಇಲ್ಲ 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 ತಲೆ ಬುರುಡೆ ಇನ್ಯಾವ್ಯಾವ್ದು ನಾಪತ್ತೆ ಆಗಿದ್ದಾರೆ ಇರ್ತದೆ ಯಾವುದಕ್ಕೂ ನಮ್ದಿಲ್ಲ. ನಾವು ಇದನ್ನು ತೀರ್ಮಾನ ಮಾಡಿ ಎರಡು ತಿಂಗಳಿಂದನೇ ತೀರ್ಮಾನ ಮಾಡಿದ್ವಿ. ಎರಡು ತಿಂಗಳಿಂದನೇ ತೀರ್ಮಾನ ಮಾಡಿದಾಗ ಇದನ್ನ ಮಾಡೋದು ಈ ತರದ್ ನಿಮ್ಗೆ ಗೊತ್ತಾಗ್ತಿಲ್ಲ, ನೀವು ಇದ್ದೀರಾ ಇಲ್ಲಿ ಏನೇನ್ ಆಗ್ತಿದೆ, ಯಾವ್ಯಾವ ತರದ್ ನಡೀತಾ ಇದೆ, ಅನಾಹುತಗಳು ಬೇರೆ ಬೇರೆ ತರದ್ ನಡೀತಾ ಇದೆ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ನಾವು ಅದಕ್ಕೆ ಪೊಲೀಸರು ಗೊತ್ತಿದೆ, ಹಾಗೆ ಯಾರ ಮೇಲೇನೋ ಕೇಸ್ ಹಾಕೋದು.
ಸರ್, ಈಗ ಸೌಜನ್ಯ ಹೋರಾಟದಲ್ಲಿ ತಿಮರೋಡಿ ಕೂಡ ಇದ್ರಲ್ಲ ಸರ್, ತಮಗೂ ಗೊತ್ತಿದೆ.
ಹೌದು,
ಸೊ ತಿಮರೋಡಿ ಅವ್ರಿಗೂ ನಿಮ್ಗೂ ಸಂಬಂಧ ಇಲ್ವಾ? ಅಂದ್ರೆ ಈಗ ಹೋರಾಟಗಾರರನ್ನ ಬಹಳ ಅನುಮಾನದ ದೃಷ್ಟಿಯಿಂದ ನೋಡುವಂತಹ ಸಂದರ್ಭ ಒದಗಿ ಬಂದಿದೆ.
ಇಲ್ಲ, ನಾ ಅವರು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ, ನಾವು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಬಟ್ ಆದ್ರೆ ಅವರು ಸೌಜನ್ಯ ವಿಚಾರವಾಗಿ ನಾವು ನೋಡೋ ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿ ಇಟ್ಟಿರುವಂತವ್ರು. ಆದ್ರೆ ಅವರ ಹೋರಾಟದ ವಿಧಿ ವಿಧಾನಗಳು ಬೇರೆ ತರಕ್ಕಿದೆ.
ನೀವೇನ್ ಅವ್ರ ಬಂಧನವನ್ನ ಖಂಡಿಸೋದಾಗ್ಲಿ ಅಥವಾ ಓವರ್ ಆಲ್ ಈಗ ಹೋರಾಟಗಾರರನ್ನ ಒಬ್ಬರಾದ್ಮೇಲೆ ಒಬ್ಬರನ್ನ ಬಂಧನಕ್ಕೆ ಒಳಪಡಿಸ್ತಾ ಇರೋದು, ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ. ಅದನ್ನ ನೀವು ಖಂಡಿಸೋದು ಇಲ್ಲ, ಅದನ್ನ ನೀವು
ನೋಡಿ ನೋಡಿ ಅದು ಇಲ್ಲ, ನಾನು ಅದನ್ನ ಹೇಳಿಲ್ಲ. ಒಂದು ವಿಚಾರ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೇ ಆಗ್ಲಿ, ನಾಳೆ ಇನ್ನೊಂದು ಬಿಜೆಪಿಯನ್ನು ಒದ್ದು ಒಳಗಾಗ್ತೀವಿ ಅನ್ಬಹುದು, ಪ್ರಜಾಪ್ರಭುತ್ವನ ಅದು. ಮತ್ತೆ ಮುಖ್ಯಮಂತ್ರಿ ಆಗೋದಕ್ಕೆ ಅಲ್ಲ, ಜನಪ್ರತಿನಿಧಿ ಆಗೋದಕ್ಕೆ ನಾಲಾಯಕ್ ಡಿ ಕೆ ಶಿವಕುಮಾರ್.
ಸರ್, ಅವ್ರು ಹೇಳ್ದಾಗೆ ಷಡ್ಯಂತ್ರ ಅಂತ ಅವ್ರು ಫಸ್ಟ್ ಹೇಳಿದ್ರು ಸರ್.
ಒದ್ದು ಒಳಗಾಗ್ತೀವಿ ಅಂದ್ರೆ ನನಗೆ ಗೊತ್ತಿಲ್ಲ ಆ ಷಡ್ಯಂತ್ರ.
ಆ ಅದು ಅದು ಒಂದೊಂದಾಗೆ ಬಯಲಾಗ್ತಿದೆ ಅಲ್ವಾ?
ನಾನ್ ನೋಡಿ, ನಾನು ಇವತ್ತು ನಾನು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ, ಆ ವಿಚಾರವಾಗಿ ನಾನು ರಾಜಕಾರಣ ಜಾಸ್ತಿ ಮಾತಾಡಕ್ ಹೋಗಲ್ಲ. ಆದರೆ ಒದ್ದು ಒಳಗಾಗ್ತೀನಿ ಹಾಕ್ಲಿ, ನಮ್ಮ ನನ್ನ ಮೇಲೆ ಹನ್ನೊಂದು ಕೇಸ್ ಇದೆ, ಒಂಬತ್ತು ಕೇಸಲ್ಲಿ ನಾನು ಈಗ ಎರಡು ಕೇಸಲ್ಲಿ ಅಕ್ವಿಟ್ ಆಗಿದ್ದೀನಿ, ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ. ಹಾಗಾಗಿ ಪ್ರಕ್ರಿಯೆ ಅದು ಪ್ರಕ್ರಿಯೆ ನಡೆಯುತ್ತೆ. ಈಗ ಒದ್ದು ಒಳಗಾಕ್ದವನು ಒದ್ದು ಹೊರಗೆ ಬಂದಿದ್ದಾನೆ ಅನ್ಬೋದ ನಾವು? ಡಿ ಕೆ ಶಿವಕುಮಾರ್ ಒದ್ದು ತಿಮರೋಡಿ ಹೊರಗೆ ಬಂದಿದ್ದಾನೆ ಅನ್ಬೋದಾ? ಹಂಗೆಲ್ಲ ಅನ್ಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಆ ತರದ ಪದಗಳು ವಿಶೇಷವಾಗಿ ಜನಪ್ರತಿನಿಧಿಗಳಾದ ಪ್ರಜಾಪ್ರಭುತ್ವದ ಓಂನಾಮ ಗೊತ್ತಿಲ್ಲದಂತ ಮೂರ್ಖರ್ರಿ ಇವರು. ಇವ್ರು ದೇಶನ ಕಾಪಾಡ್ತಾರೆ ಅನ್ರಿ.
ಆ ನಿಮ್ಗೆಲ್ಲ ಗೊತ್ತಿದೆ ಈಗ ಮಾಧ್ಯಮಗಳ ಮೇಲೆನೆ ಯಾವ ತರಹದ ಏನು ಮಾತಾಡೋದಿಕ್ಕೆಲ್ಲ ಯಾವ ತರಕ್ಕೆ ಆಗ್ತಾ ಇದೆ ಅಂತ. ಇವರೆಲ್ಲ ದೇಶನ, ಪ್ರಜಾಪ್ರಭುತ್ವವನ್ನ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ ಇವೆಲ್ಲ ಕಾಪಾಡ್ತಾರ, ಮಾನವ ಹಕ್ಕುಗಳನ್ನ ಕಾಪಾಡ್ತಾರ ಇಲ್ಲ. ಹಾಗಾಗಿ ಆದ್ರೆ ತಿಮರೋಡಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ, ಅವ್ರು ಬಂದಿದ್ದಾರೆ, ಸ್ವಾಗತಿಸ್ತೀವಿ. ಆದ್ರೆ ಒಂದು ವಿಚಾರ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಯಲ್ಲಿ, ಒಂದು ಸಾತ್ವಿಕವಾಗಿ ನಮ್ಮ ತರ ಹೋರಾಟ ಮಾಡ್ತಿರೋರು, ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು. ಆದ್ರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು. ಒಂದು ಮಾತು ಮಾತು ಮತ್ತು ಕೃತಿ ಒಂದು ಸಹ್ಯವಾದ ರೀತಿಯಲ್ಲಿ ಇರಬೇಕು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ
ಸ್ವಲ್ಪ ಡಿವಿಯೇಷನ್ ಆಗಿದೆ ಅಂತ ತಾವು ಒಪ್ಕೊಳ್ತೀರಾ?
ನಾನೇ ಒಪ್ಕೊಳ್ಬೇಕು, ನಾನೆಲ್ಲಿದೆ?
ಅಲ್ಲ, ನೀವ್ ಹೇಳಿದ್ರಲ್ಲ ಒಂದು ಸಾತ್ವಿಕ ಹೋರಾಟ, ಇನ್ನೊಂದು
ಹೌದು, ಅದು ಬೇರೆ ತರಕ್ಕಿರುತ್ತೆ. ನಿಮಗೆ ನೋಡಿ, ಕ್ರಾಂತಿಯುತವಾಗಿ ನಡೆಯುತ್ತೆ, ಶಾಂತಿಯುತವಾಗಿ ನಡೆಯುತ್ತೆ. ಶಾಂತಿಯುತವಾಗಿ ನಡೆಯುವಾಗ ಅದಕ್ಕೆ ಯಾವತ್ತೂ ಮುಕ್ತಿ ಇಲ್ಲ ಅಂದಾಗ ಕ್ರಾಂತಿ ನಡೆಯ ನಡೀಬಹುದೇನೋ. ಹಾಗಾಗಿ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಅನಗತ್ಯವಾದ ವಿಚಾರಗಳಿಗೆ ನೀವು ಹೋಗ್ಬೇಡಿ. ಇವತ್ತು ಕೇವಲ ಸೌಜನ್ಯವನ್ನು ವಿಚಾರಿಸ್ಕೊಳ್ಳಿ. ಎಸ್ ಐ ಟಿ ಏನ್ ಮಾಡಿದ್ವಿ, ಎಸ್ ಐ ಟಿ ತನ್ನ ಕೆಲಸ ಮಾಡುತ್ತೆ. ನೀವು ಕೆಲವೊಂದಷ್ಟು ಜನ ಉದ್ರೇಕದಲ್ಲಿ ಏನೇನೋ ಮಾತಾಡ್ತಾರೆ, ಹುಚ್ಚು ನಾಯಿಗಳ ತರ ಆ ಕಡೆ ಈ ಕಡೆ ಎಲ್ಲ ನಿಮ್ಗೆ ಗೊತ್ತಿದೆ. ಈಗ ಏನು ಜನರಿಗೆ ಹುಚ್ಚಿಡಿದು ಬಿಟ್ಟಿದೆ.
ಕರೆಕ್ಟ್ ಸರ್. ಈಗ ಸರ್ ಈಗ ಸೌಜನ್ಯ ಹೋರಾಟವನ್ನು ಮುಂದಿಟ್ಕೊಂಡು ಬಹಳ ಜನ ನಮಗೂ ತೊಂದರೆ ಆಗಿದೆ, ನಮಗೂ ತೊಂದರೆ ಆಗಿದೆ ಅಂದ್ರೆ ಅದೊಂದು ಸ್ಫೂರ್ತಿ ಅಂತನೋ ಅಥವಾ ಈ ಹೋರಾಟ ಇಷ್ಟು ಜೀವಂತವಾಗಿದೆ, ನಮಗಾಗಿರುವಂತಹ ಅನ್ಯಾಯಕ್ಕೂ ಏನಾದ್ರೂ ನ್ಯಾಯ ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಸೌಜನ್ಯದ ಹೋರಾಟದ ಆಶ್ರಯದ ಕೆಳಗೆ ಬಹಳಷ್ಟು ಜನ ದೂರದಾರರು ಬಂದ್ರು ಸರ್. ಬಂದು ಈ ಉದಾಹರಣೆಗೆ ಈ ಸುಜಾತಾ ಭಟ್ ಅಂತವರೆಲ್ಲ ದಿನಕ್ಕೊಂದು ಸುಳ್ಳು ಸುಳ್ಳು ಅಥವಾ ದಿನಕ್ಕೊಂದು ಕಥೆಯನ್ನ ಕಟ್ಟುತ್ತಾ ಈ ಹೋರಾಟದ ಆಶ್ರಯದ ಒಳಗಡೆನೆ ಈ ತರದ ಕೆಲವೊಂದು ಡಿವಿಯೇಷನ್ಸ್ ಆಗ್ತಾ ಇರೋದು ಮೂಲ ಹೋರಾಟಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಹೋರಾಟಗಾರರ ಒಂದು ಅಳಲು.
ಅದು ಒಂದ್ ಸ್ವಲ್ಪ ನಿಜವಾದ ವಿಚಾರನೇ. ಆಮೇಲೆ ನೋಡಿ, ಇಂಥದನ್ನ ನಾವು ತಡೆಯೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಸತ್ಯಾಂಶವನ್ನ ತನಿಖೆ ಮಾಡಿದ್ಮೇಲೆ ತಾನೇ ಗೊತ್ತಾಗುವಂತದ್ದು. ಹಾಗಾಗಿ ಒಂದು ಎಸ್ ಐ ಟಿ ಒಂದು ಅವಕಾಶ ಕೊಟ್ಟಿದೆ. ಈಗಲೂ ಹಲವಾರು ಜನ ಬಂದು ಎಸ್ ಐ ಟಿ ದೂರು ಕೊಟ್ಟಿದ್ದಾರೆ. ಇದು ಯಾವ್ದು ನೀವು ಸುಜಾತಾ ಭಟ್ ಅಂತ ಹೇಳಿದ್ರೆ ಅದೊಂದು ಪ್ರಕರಣ, ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಕರಣ. ಆದ್ರೆ ಇಲ್ಲಿಯೇ ಹಲವಾರು ಸಂದರ್ಭಗಳಲ್ಲಿ ಬಂದು ಜನ ಹಿಂದೆ ದೂರು ಕೊಡ್ಲಾರದ ಕೊಡ್ಲಾರದಕ್ಕೆ ಧೈರ್ಯ ಇಲ್ಲದಿರೋರು ಬಂದು ಕೊಡ್ತಾ ಇದ್ದಾರೆ. ಒಳ್ಳೆಯದು. ಧರ್ಮಸ್ಥಳದ ಪಾವಿತ್ರ ಆ ಮೂಲಕವಾದ್ರೂ ಏನು ಜನರಿಗೆ ಜಾಗ ಜಾಹೀರಾಗಲಿ, ನಾವು ಕೋರಿಕೆ ಇಡ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ. ಸೌಜನ್ಯಗಳಿಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಸಿಗುವ ಹಾಗೆ ಮಾಡು, ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗುವ ಹಾಗೆ ಮಾಡು. ಯಾಕಂದ್ರೆ ಇವತ್ತು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ, ಹಾಗಾಗಿ ನೀನಾದ್ರೂ ಮಾಡು. ಮತ್ತೆ ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೆ ಇರುವಂತ ರಕ್ಷಣೆ ಕೊಡು. ನಿನ್ನ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಬಹಳ ವಿಪರೀತವಾದಂತಹ ಶ್ರದ್ಧೆ ಇದೆ, ನಂಬಿಕೆ ಇದೆ, ಶತಶತಮಾನಗಳಿಂದ ಇದೆ. ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ. ಇವತ್ತು ನಿನ್ನದೇ ನಿನ್ನ ಗುಡಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂತಹ ಒಂದು ಹೆಣ್ಣು ಮಗಳಿಗೆ ಈಗ ಆಗಿದೆ, ಆದ್ರೆ ಆಕೆಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರ್ದಿದೆ? ನಿನ್ನದು ಇದೆ. ಭಕ್ತನ ಪರೀಕ್ಷೆ ಅಲ್ಲ, ಇದು ದೇವರ ಪರೀಕ್ಷೆ. ಹಾಗಾಗಿ ದೇವರೇ, ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು ಅಂದ್ರೆ ಅನ್ಯಾಯ ಮಾಡದಂತವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನ ಆದಷ್ಟು ಬೇಗ ಮಾಡು. ಸಮಾಜದಲ್ಲಿ ಒಳ್ಳೆಯತನದ ಬಗ್ಗೆ ನಂಬಿಕೆ ಮೂಡುವ ಹಾಗೆ ಮಾಡುವಂತ ಮೊರೆ ಇಡೋದಕ್ಕೆ, ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ.
Thank you very much sir, ತಾವು ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ನೋಡಿದ್ರೆ.